ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನೀನಿರಲು ಜೊತೆಯಲ್ಲಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಆನಂದಣ್ಣ ಕೃಷ್ಣನ ಹಾಲ್ ಟಿಕೆಟ್ನ ಇಟ್ಕೊಂಡು ಉಗ್ರನ್ನ ಕಟ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಇಲ್ಲಿ ಕಾವ್ಯ ಬಂದ್ಬಿಟ್ಟು ಹಾಲ್ ಟಿಕೆಟ್ನ ಸಿಕ್ಕಾಬಟ್ಟೆ ಎಲ್ಲ ಕಡೆ ಹುಡುಕ್ತಾ ಇರ್ತಾಳೆ. ಎಲ್ಲ ಬುಕ್ಸ್ನ ತೆಗೆದು ಒಂದೊಂದು ಪೇಪರ್ನು ಸಹ ತೆಗೆದು ತೆಗೆದು ನೋಡ್ತಾ ಇದ್ರು ಸಹ ಹಾಲ್ ಟಿಕೆಟ್ ಸಿಗೋದೇ ಇಲ್ಲ. ಅಷ್ಟೊತ್ತಿಗೆ ಅವರಣ್ಣ ಕೀರ್ತಿ ಬರ್ತಾನೆ. ಕೀರ್ತಿ ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ಕಾವ್ಯ ಏನು ಮಾಡ್ತಿದ್ಯಾ, ಏನು ಹುಡುಕ್ತಿದ್ಯಾ, ಏನು ಹುಡುಕ್ತಿದ್ಯಾ ಅಂತ ಹೇಳಿದರೆ ನಾನು ಸ್ವಲ್ಪ ಹುಡುಕೊಡ್ತೀನಿ, ಅದೇನು ಹೇಳು ಅಂತ ಕೇಳ್ತಾ ಇದ್ರೆ ಈ ಕಡೆ ಆನಂದ್ ಟೀಕೆ ಮಾಡ್ತಾ ಇರ್ತಾನೆ. ಏನಪ್ಪ ಏನಪ್ಪ ಉಪನ್ಯಾಸರಿಗೆ ನಮಸ್ಕಾರ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಕೀರ್ತಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ಈ ಕಡೆ ಹೇಳ್ತಾ ಇರ್ತಾನೆ, ತಮ್ಗಳಿಗೆ ಓದಕ್ಕೆ ಬರುತ್ತೋ ಅಂತ ಅಂದಾಗ ಕೀರ್ತಿ ಕೋಪ ಮಾಡ್ಕೊಂಡು ಈ ಕಡೆ ಆನಂದ್ ಹತ್ರ ಬಂದು ಹೇಳ್ತಾ ಇರ್ತಾನೆ, ನನಗೆ ಓದಕ್ಕೆ ಬರಲ್ಲ ಅಂತ ಅಂದರೆ ತಾವುಗಳೇನು ಟ್ಯೂಷನ್ ತಗೋತೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನಾನೇನೋ ಟ್ಯೂಷನ್ ತಗೊಳಕ್ಕೆ ರೆಡಿ ಆದರೆ ನೀವು ಎಣ್ಣೆ ಗಾಡಿ ಅಲ್ವಾ, ಎಣ್ಣೆ ಕುಡಿದು ಕಣ್ಣಲ್ಲಿ ಅಕ್ಷರಗಳು ತೇಲ್ತಾ ಇರ್ತವೆ, ಇನ್ನೆಲ್ಲಿ ಕಾಣುತ್ತೆ ಅಂತ ಜೋಕ್ ಮಾಡ್ತಾ ಇರ್ತಾನೆ. ಹಾಗೆ ಕೀರ್ತಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡಿ ನೀವಿದ್ರಲ್ಲ ಓದೋಕ್ಕೆ, ನಿಮ್ಮ ಕೈಲೇ ಓದಿಸ್ತೀನಿ ಬಿಡಿ ಅಂತ ಅಂತ ಹೇಳ್ಬಿಟ್ಟು, ನೋಡು ಕಾವ್ಯ ಅದೇನು ಹುಡುಕ್ತಿದ್ಯಾ ಅಂತ ಹೇಳು, ನಾನಾದರೂ ಹುಡ್ಕೊಡ್ತೀನಿ, ಇಲ್ಲ ಅಂತಂದರೆ ಕೆಲವರು ಬಿಟ್ಟುಕುಳ್ನ ತಿನ್ಕೊಂಡು ಇಲ್ಲೇ ಉದ್ಧಾರ ಆಗೋ ರೀತಿ ಇದ್ದಾರಲ್ಲ, ಇವ್ರ ಕೈಲಾದರೂ ಹುಡುಕ್ಸೋಣ ಅಂತ ಹೇಳ್ತಿರ್ಬೇಕಾದ್ರೆ ಹರೀಶ್ ಹಾಗೆ ಕೋಪ ಮಾಡ್ಕೊಂಡು ಕೀರ್ತಿ ಮುಖನ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕಾವ್ಯ ಹೇಳ್ತಾ ಇರ್ತಾಳೆ, ಓ ಅಣ್ಣ ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಬಿಡು, ನಾನು ಹುಡ್ಕೋತೀನಿ ಸುಮ್ಮನಿರು ಅಂತ ಅನ್ಬೇಕಾದ್ರೆ ಈ ಕಡೆ ಹರೀಶ್ ಅಣ್ಣ ಎದ್ದು, ಹೂ ಹೂ ಏನು ಚಿನಿಮಿ ನೀನು ಅಷ್ಟೊಂಥರ ಹುಡುಕ್ತಿದೆಯಲ್ಲ, ಅದನ್ನು ಓದಿ ನೀನು ಏನು ಉದ್ಧಾರ ಆಗಬೇಕಾಗಿದೆ ಅಂತ ಜೋಕ್ ಮಾಡ್ತಾ ಇರ್ತಾನೆ.
ಏನು?
ನೀನು ಓದಿ ಗೋಲ್ಡ್ ಮೆಡಲ್ ತಗೋಬೇಕು ಅಂತ ಅನ್ಕೊಂಡಿದ್ದೀಯಾ, ಆಲ್ರೆಡಿ ನಮ್ಮನೇಲೊಬ್ರು ಓದಿ ರೋಡ್ಗಳ ರೀತಿ ಹೊರಗಡೆ ನಿಂತ್ಕೊಂಡು ರೋಡ್ನ ಕಾಯ್ತಾ ಇದ್ದಾರೆ, ನೀನೇನು ಮಾಡಬೇಕು ಅಂತ ಇದೀಯಾ ಅಂತ ಈ ಕಡೆ ಬೇಕು ಬೇಕು ಅಂತ ಕಾವ್ಯನ ರೇಗಿಸ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಕಾವ್ಯ ಕೋಪ ಮಾಡಿ ಕೂತಿರ್ಬೇಕಾದ್ರೆ ಏನಿದು ದಿವಾನ್ ಮನೆ ರಾಣಿ ನೀನು, ನಿನಗೆ ಬೇರೆ ಕೋಪ ಬರುತ್ತಾ, ನೋಡೋಕೆ ಮಾತ್ರ ಸೈಲೆಂಟ್ ಥರ ಇದೆಯಾ, ನೀನು ಮಿಡತೆ ಮಿಡತೆ ಥರ ಮಿಲಮಿಲ ಅಂತ ಒದ್ದಾಡಬೇಕು, ಆ ರೀತಿ ಸುಟ್ಟೋಗ್ತೀಯಾ ನಾನು ಕಂಡುಬಿಟ್ರೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕೀರ್ತಿ ಕೋಪ ಮಾಡ್ಕೊಂಡು ಬಂದು ಬೈತಾ ಇರ್ತಾನೆ, ನೀನು ಯಾವನೋ ಮಾತಾಡೋಕ್ಕೆ, ನಮ್ಮ ಬಗ್ಗೆ ಮಾತಾಡೋಕ್ಕೆ ನೀನು ಯಾವನು, ಊರ್ಮಿಳಾ ಅದಕ್ಕೆ ಈ ಮನೆ ಸೊಸೆ, ಅವ್ರು ಮಾತಾಡೋದ್ರಲ್ಲಿ ಒಂದು ತೂಕ ಇದೆ, ಅಂಥದ್ರಲ್ಲಿ ಬಿಟ್ಟು ತಿನ್ಕೊಂಡು ಇಲ್ಲಿದೆಯಲ್ಲ ನೀನು ಯಾವನು ನಮಗೆ ಬುದ್ಧಿ ಹೇಳೋಕ್ಕೆ ಅಂತ ಜಗಳ ಆಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅವರಮ್ಮ ಬಂದೇ ಬಿಡ್ತಾಳೆ. ಅಷ್ಟೊತ್ತಿಗೆ ಹರೀಶ್ ಅಣ್ಣ ಹೇಳ್ತಾ ಇರ್ತಾನೆ, ಕೋಪ ಮಾಡ್ಕೋಬೇಡ ಬ್ರೋ, ತಿಂದಿದ್ದನ್ನು ಕರಗಬೇಕಲ್ಲ, ಅದಕ್ಕೆ ಈ ರೀತಿ ಆಡ್ತಾ ಇದ್ದೆ, ಇವಾಗ ನಾನು ಉಗುರನ್ನ ಕಟ್ ಮಾಡ್ಕೋತಾ ಇದ್ದೆ, ಇವಾಗ ನೀನು ಬಿಸಾಕ್ತಲ್ಲ ಆ ಪೇಪರಲ್ಲಿ ಉಗುರು ಇತ್ತು, ನಾನು ಅದನ್ನು ಹೊರಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ನೀನೇ ನೋಡಿದ್ರೆ ಒಳಗಾಕ್ತೆ, ಇವಾಗ ಯಾರು ಅದನ್ನು ಹೊರಗೆ ಹಾಕೋದು ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕೀರ್ತಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಬಿಟ್ಟಿ ಅನ್ನ ತಿನ್ಕೊಂಡು ನಮ್ಮನೇಲಿ ಬಿದ್ದಿದೆಯಲ್ಲ ನೀನೇ ತೆಗ್ದಾಕು ಅಂತ ಹೇಳ್ತಿರ್ಬೇಕಾದ್ರೆ, ಏನು ನನ್ನ ಕೈಲಿ ತೆಗ್ದಾಕಿಸ್ತೀಯಾ, ಇರು ನಮ್ಮ ಅಕ್ಕ ಬರಲಿ ಆವಾಗ ಯಾರು ತೆಗ್ದಾಕ್ಬೇಕು ಅಂತ ಅವಳೇ ಹೇಳ್ತಾಳೆ ಅಂತ ಅನ್ಬೇಕಾದ್ರೆ, ಅಯ್ಯೋ ನಿನ್ನ ಅಂತ ಕೀರ್ತಿ ಹೊಡೆಯಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಅವರಮ್ಮ ಮಹಾಲಕ್ಷ್ಮಿ ಹೇಳ್ತಾ ಇರ್ತಾಳೆ, ಸುಮ್ಮನಿರು ಕೀರ್ತಿ, ಇದಕ್ಕೆಲ್ಲ ಏನಕ್ಕೆ ಜಗಳ ಮಾಡ್ಕೋತೀಯಾ, ಹೇಗಿದ್ರು ನಾನು ಕಸ ಹೊಡಿಬೇಕಲ್ವಾ, ನಾನೇ ಕ್ಲೀನ್ ಮಾಡ್ತೀನಿ, ಇದಕ್ಕೋಸ್ಕರ ನೀವಿಬ್ಬರು ಜಗಳ ಮಾಡಬೇಡಿ ಅಂತ ಬೇಜಾರು ಮಾಡಿಕೊಂಡು ಕಸ ಹೊಡೆಯಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಹರೀಶಣ್ಣ ಹೇಳ್ತಾ ಇರ್ತಾನೆ, ಏ ಎಣ್ಣೆ ಗಾಡಿ ಕೇಳಿಸ್ಕೊಂಡ ಗೌರವ ಅಂತ ಅಂದರೆ ಈ ರೀತಿ ನಿಮ್ಮ ಅಮ್ಮನ ನೋಡಿ ಕಲಿ ಅಂತ ಅನ್ಬೇಕಾದ್ರೆ ಅಯ್ಯೋ ನಿನ್ನ ಅಂತ ಮತ್ತೆ ಕೀರ್ತಿ ಹೊಡೆಯಕ್ಕೆ ಹೋಗ್ತಿರ್ಬೇಕಾದ್ರೆ ಕೀವು ತೆಗೆದ್ರು ಮತ್ತೆ ನೋವು ಅಂತೀಯಲ್ಲ ಮಾರಾಯ ಅಂತ ಬೈಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಕಾವ್ಯ ಎಲ್ಲ ಕಡೆ ಹಾಲ್ ಟಿಕೆಟ್ ಹುಡುಕ್ತಾಳೆ, ಎಲ್ಲಿ ಹುಡುಕಿದ್ರು ಹಾಲ್ ಟಿಕೆಟ್ ಸಿಗೋದೇ ಇಲ್ಲ. ಅಷ್ಟೊತ್ತಿಗೆ ಈ ಕಡೆ ಕೃಷ್ಣನ ಫ್ರೆಂಡ್ ಕಾಲ್ ಮಾಡಿ ಕೃಷ್ಣನ ಹತ್ರ ಹೇಳ್ತಾ ಇರ್ತಾನೆ, ಏನು ಇದು ಹಾಲ್ ಟಿಕೆಟ್ ಸಿಗ್ತಿಲ್ಲ ಅಂತ ಹೇಳ್ತಿದೆಯಲ್ಲ, ಏನೋ ಮಾಡಲಿ, ಅದಕ್ಕೆ ಆನ್ಲೈನಲ್ಲಿ ಅಷ್ಟು ಕಷ್ಟಪಟ್ಟು ನಿನಗೆ ಫಾರ್ಮೆಲ್ಲ ಫಿಲಪ್ ಮಾಡಿ ಹಾಕಿದ್ರು, ಅವ್ರ ಕಷ್ಟ ವ್ಯರ್ಥ ಆಗೋ ರೀತಿ ಮಾಡ್ದೆಲ್ಲೋ, ಏನು ಈ ರೀತಿ ಸಿಲ್ಲಿಯಾಗಿ ರೀಸನ್ ಕೊಡ್ತೀಯಾ ಅಂತ ಹೇಳ್ತಿರ್ಬೇಕಾದ್ರೆ ಕೃಷ್ಣ ಹೇಳ್ತಾ ಇರ್ತಾನೆ, ಏನು ಮಾಡಲಿ ಮಗ, ಹಾಲ್ ಟಿಕೆಟ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿನಗೂ ಗೊತ್ತು ನನಗೆ ಗೊತ್ತು, ಆದರೆ ಸಿಗ್ತಾ ಇಲ್ಲ, ಬಟ್ ದಯವಿಟ್ಟು ಹೇಗಾದರೂ ಮಾಡಿ ಸೆಂಟ್ರ್ ಯಾವುದು ಯಾವ ಕಾಲೇಜ್ ಹಾಕಿದ್ದಾರೆ ಅಂತ ದಯವಿಟ್ಟು ಹೇಗಾದರೂ ಕಂಡುಹಿಡಿಯೋ, ಅದು ನಿನ್ನ ಕೈಲಿ ಹಾಗೆ ಆಗುತ್ತೆ, ಆದಷ್ಟು ಬೇಗ ನಾನು ಹಾಲ್ ಟಿಕೆಟ್ನ ಹುಡುಕಿ ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಕಾವ್ಯ ಬರ್ತಾಳೆ. ಕಾವ್ಯ ಹಾಲ್ ಟಿಕೆಟ್ ಸಿಕ್ತಮ್ಮ ಅಂತ ಕೇಳಬೇಕಾದ್ರೆ ಇಲ್ಲ ಅಣ್ಣ ಅಂದಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ಎಲ್ಲಿಟ್ಟಿರ್ಬೋದು, ಅದಕ್ಕೆ ಎಲ್ಲಿ ಹುಡುಕಿದ್ರು ಸಿಗ್ತಿಲ್ಲ, ಅದಕ್ಕೆ ಏನಾದರೂ ಕಾಲ್ ಮಾಡಿದ್ರ ಅಂದಾಗ ಇಲ್ಲ ಅವರು ಆಫೀಸಲ್ಲೆಲ್ಲೋ ಬ್ಯುಸಿ ಇರ್ಬೋದು, ಕಾಲ್ ಮಾಡಿಲ್ಲ, ನೋಡೋಣ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮತ್ತೆ ಕಾವ್ಯ ಯೋಚನೆ ಮಾಡಿ ಹೇಳ್ತಾ ಇರ್ತಾಳೆ, ಅಣ್ಣ ಹಾಲ್ ಟಿಕೆಟ್ ಏನಾದರೂ ಅದಕ್ಕೆ ಸಿಗ್ತಾ, ಊರ್ಮಿಳ ಅದಕ್ಕೆ ಏನಾದರೂ ಸಿಗ್ತಾ ಅಂತ ಅನ್ಬೇಕಾದ್ರೆ ಚಾನ್ಸೇ ಇಲ್ಲ. ಯಾಕೆ ಅಂತ ಅಂದರೆ ಒಂದು ವೇಳೆ ಹಾಲ್ ಟಿಕೆಟ್ ಸಿಕ್ಕಿದ್ರೆ ಇಷ್ಟೊತ್ತಿಗೆ ರಗಳೆ ಮಾಡಿ ರಂಪಾಟ ಮಾಡಿ ಹಾಲ್ ಟಿಕೆಟ್ನ ಅರ್ಧಾಕ್ತಿದ್ರು. ಅವ್ರೇನಿದ್ರು ಮನೆಯವ್ರ ಮೇಲೆ ಅಷ್ಟೇ ಕೋಪ ಮಾಡಿಕೊಂಡು ನಮ್ಮ ಮೇಲೆ ಸೇಟ್ ತೀರಿಸ್ಕೊಳ್ಳೋದು, ಸರ್ಕಾರಿ ಕೆಲಸ ಕೊಡೋರ ಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಈ ಕಡೆ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮಹಾಲಕ್ಷ್ಮಿ ಕಸನ ಕ್ಲೀನ್ ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿ ಪೇಪರ್ ಇರುತ್ತೆ, ಹಾಲ್ ಟಿಕೆಟ್ನ ಸಹ ಗುಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಕೃಷ್ಣನ ತಂದೆ ಶಿವರಾಜ್ ಅವರು ಬಲ್ಬ್ ಹಾಕೋಕ್ಕೆ ಅಂತ ಟಿಪಾಯಿನ ಹೇಳ್ಕೊಂಡು ಬರ್ತಿರ್ಬೇಕಾದ್ರೆ ಏನ್ರಿ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಬಲ್ಬ್ ಹಾಕಬೇಕು ಕಣೆ, ಈ ಬಲ್ಪು ಹೋಗಿದೆ ನಮ್ಮ ಥರ, ಅದಕ್ಕೆ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ಅಂದಾಗ ಅದು ಮೊದಲೇ ಸರಿ ಇಲ್ಲ, ಅದ್ರ ಮೇಲೆ ನಿಂತ್ಕೊಂಡು ನೀವೇನಾದರೂ ಬಿದ್ದು ಸೊಂಟ ಉಳಿಸ್ಕೊಂಡಿರಾ, ಅದ್ರ ಬದಲು ನಿಮ್ಮ ಮಕ್ಕಳಿದಾರಲ್ಲ ಅವ್ರಿಗೆ ಹೇಳ್ರಿ ಹಾಕ್ಕೊಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಏನೋ ಮಕ್ಕಳುಗಳ ಮೂರು ಮೂರು ಮುತ್ತಿನಂಥ ಮಕ್ಕಳಿದ್ದಾರೆ, ಆದರೆ ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವೋ ಗೊತ್ತಿಲ್ಲ, ಪ್ರಾರಬ್ಧಗಳು ಈ ಜನ್ಮದಲ್ಲಿ ನಮ್ಮನ್ನು ಕಾಯ್ತಾ ಇದ್ದಾವೆ, ಹಾಗೆ ಬೈತಾ ಇದ್ದಾವೆ ಅಂತ ಅಂದ್ಕೊಂಡು ಬೈಕೊಂಡು ಈ ಕಡೆ ಶಿವರಾಜು ಮಕ್ಕಳನ್ನ ಬೈತಾ ಇರ್ತಾನೆ. ಹಾಗೆ ನಾನೇ ಸರಿ ಮಾಡ್ತೀನಿ, ನೀನು ನಿನ್ನ ಕೆಲಸ ಮಾಡು, ನಾನು ನನ್ನ ಕೆಲಸ ಮಾಡ್ತೀನಿ ಅಂತ ಬಲ್ಬ್ ಹಾಕೋಕ್ಕೆ ಅಂತ ಟಿಪ್ಪೈ ಮೇಲೆ ಹತ್ತಕ್ಕೆ ಹೋಗ್ತಿರ್ಬೇಕಾದ್ರೆ ಅದು ಅಲ್ಲಾಡ್ತಾ ಇರುತ್ತೆ. ಹಾಗೆ ಅಲ್ಲಾಡ್ತಾ ಇರಬೇಕಾದ್ರೆ ಮಹಾಲಕ್ಷ್ಮಿ ಅಲ್ಲಿ ಕಾಗದದ ಪೇಪರ್ ಇದೆಯಲ್ಲ ಅದು ಕೊಡು ಅಂತ ಅಂದಾಗ ಈ ಮಕ್ಕಳೇ ಮಹಾಲಕ್ಷ್ಮಿ ಹಾಲ್ ಟಿಕೆಟ್ನ ಕೊಡ್ತಾಳೆ. ಅದನ್ನು ಸುತ್ತಿ ಹಾಕೋಣ ಅಂತ ಹೋಗ್ತಾ ಇರಬೇಕಾದ್ರೆ ಶಿವರಾಜು ಮಿಸ್ ಆಗಿ ಈ ಕಡೆ ಕೃಷ್ಣನ ಫೋಟೋನ ನೋಡೇ ಬಿಡ್ತಾರೆ. ಕೃಷ್ಣನ ಫೋಟೋ ನೋಡಿ ಅವರಿಗೆ ಶಾಕ್ ಆಗಿಬಿಡುತ್ತೆ, ಇದೇನಿದು ಹಾಲ್ ಟಿಕೆಟಲ್ಲಿ ಕೃಷ್ಣನ ಫೋಟೋ ಇದೆಯಲ್ಲ, ಸರ್ಕಾರಿ ಕೆಲಸಕ್ಕೆ ಇವನೇನಾದರೂ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೀಬೇಕು ಅಂತ ಹೋಗಿದ್ದಾನ, ಅದೇ ಹಾಲ್ ಟಿಕೆಟ್ ಅಂತ ಅವನಿಗೆ ಆಶ್ಚರ್ಯ ಆಗಿ ಆ ಹಾಲ್ ಟಿಕೆಟ್ನ ತೊಗೊಂಡು ಹೊರಗಡೆ ಬರ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಕೃಷ್ಣ ಮತ್ತು ಕಾವ್ಯ ಇಬ್ಬರು ಸಹ ಯೋಚನೆ ಮಾಡ್ತಿರ್ಬೇಕಾದ್ರೆ ಕಾವ್ಯ ಹೇಳ್ತಾ ಇರ್ತಾಳೆ, ಅಣ್ಣ ನಾವು ಡೂಪ್ಲಿಕೇಟ್ ಹಾಲ್ ಟಿಕೆಟ್ಗೆ ಯಾಕೆ ಅಪ್ಲಿಕೇಶನ್ ಹಾಕ್ಬಾರ್ದು, ಯಾಕೆ ಹುಡುಕ್ಬಾರ್ದು ಅಂತ ಅನ್ನಾಗ ಗೌರ್ಮೆಂಟ್ ತುಂಬ ಸ್ಟ್ರಿಕ್ಟ್ ಆಗಿದೆ, ಡೂಪ್ಲಿಕೇಟ್ ಹಾಲ್ ಟಿಕೆಟ್ ಎಲ್ಲ ಅಲೋ ಮಾಡಲ್ಲ ಅಂತ ಅನ್ಬೇಕಾದ್ರೆ ಏನಣ್ಣ ಮಾಡೋದು ಇವಾಗ, ಏನಾದರೂ ಐಡಿಯಾ ಕೊಡು ಅಂತ ಅನ್ಬೇಕಾದ್ರೆ ಏನು ಮಾಡೋದು, ಪಾಪಿ ಸಮುದ್ರಕ್ಕೆ ಇಳಿದಾಗಿದೆ, ಮೊಣಕಾಲವರೆಗೂ ನೀರು ಬಂದಾಗಿದೆ, ಏನು ಮಾಡೋದು ಕಾವ್ಯ, ನನ್ನ ಹಣೆ ಬರದಲ್ಲಿ ಸರ್ಕಾರಿ ಕೆಲಸ ಬರ್ದೇ ಇಲ್ಲ, ಈ ಮನೆಯವ್ರಿಗೆ ನೋವು ಕೊಡೋದು ಕಷ್ಟ ಕೊಡೋದೆ ನನ್ನ ಹಣೆ ಬರದಲ್ಲಿ ಆ ದೇವರು ಬರ್ದಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ಕಾವ್ಯ ಮಾತ್ರ ತುಂಬ ಬೇಜಾರು ಮಾಡ್ಕೊಂಡು ತನ್ನ ಅಣ್ಣನ ಮುಖನ ನೋಡ್ತಾ ಇರ್ತಾಳೆ.
ಹಾಗೆ ಕಾವ್ಯ, ನಾನು ಈ ದಿವಾನ್ ಕುಟುಂಬದಲ್ಲೇ ಹುಟ್ಟಬಾರ್ದಿತ್ತು, ಆವಾಗ ಅಪ್ಪನಿಗೆ ನೋವು ಕೊಡೋದಾಗಲಿ ಅವಮಾನ ಮಾಡೋದಾಗಲಿ ನಾನೇನು ಮಾಡ್ತಾ ಇರಲಿಲ್ಲ ಅಂತ ಅಂದಾಗ, ಎಲ್ಲ ವಿಷಯದಲ್ಲೂ ಪಾಸಿಟಿವ್ ಆಗಿರೋ ನೀನಣ್ಣ ನಿನ್ನ ವಿಷಯದಲ್ಲಿ ಯಾಕೆ ಇಷ್ಟು ನೆಗೆಟಿವ್ ಆಗಿ ಮಾತಾಡ್ತೀಯಾ ಅಂತ ಕಾವ್ಯ ಕೇಳ್ತಾ ಇರ್ತಾಳೆ. ಇಲ್ಲ ಕಾವ್ಯ, ನಾನು ಸರಿಯಾಗಿ ಹೇಳ್ತಿದ್ದೀನಿ, ಇಲ್ಲಿವರೆಗೂ ನಾನು ಮನೆಯವ್ರಿಗೆ ನೆಮ್ಮದಿ ಅಂತ ಕೊಟ್ಟಿಲ್ಲ, ಪ್ರತಿ ಕ್ಷಣ ಪ್ರತಿ ನಿಮಿಷ ನನ್ನಿಂದ ಎಲ್ಲರಿಗೂ ನೋವೇ ಕೊಟ್ಟಿದ್ದೀನಿ ಅಂತ ಕಣ್ಣೀರಾಗ್ತಾ ಇರ್ತಾನೆ. ಅದರಲ್ಲೂ ನನಗೆ ಮದುವೆ ಆಗಿದೆ ಕಾವ್ಯ, ಅದರಲ್ಲೂ ಲಕ್ಕಿ ಚಾಮ್ ನನ್ನ ಮಾತೆ ಕೇಳೋದೇ ಇಲ್ಲ. ಏನು ಗೊತ್ತಾ, ಹುಳಿ ಪೆಟ್ಟು ತಿಂದು ಶಿಲೆಯಾಗೋ ಕಲ್ಲಲ್ಲ ನಾನು ಕಾವ್ಯ, ಹಾಗೆ ಒಂದೇ ಪೆಟ್ಟಿಗೆ ಹೊಡೆದ್ರೆ ಪೀಸ್ ಪೀಸ್ ಆಗೋ ಕಲ್ಲು ನಾನು. ಜೀವನದಲ್ಲಿ ನಾನು ಉದ್ಧಾರ ಆಗಲ್ಲ, ನನಗಂತೂ ಗೌರ್ಮೆಂಟ್ ಕೆಲಸ ಸಿಗೋದೇ ಇಲ್ಲ. ಅದಕ್ಕೆ ಹೇಳಿರೋ ಹಾಗೆ ನಾನು ಊರೂರು ಸುತ್ತಾಡ್ಕೊಂಡು ಅಥವಾ ಬೀದಿ ಬೀದಿ ಸುತ್ತಾಡ್ಕೊಂಡು ಅವ್ರಿವ್ರಿಗೆ ಹಾಯ್ ಬಾಯ್ ಮಾಡ್ಕೊಂಡು ತಿರ್ಗೋ ರೀತಿಯೇ ಆಗ್ಬಿಡ್ತೀನಿ ಅಂತ ತುಂಬ ಬೇಜಾರಾಗಿ ನೋವಿಂದ ಕಾವ್ಯನ ಹತ್ರ ಮಾತಾಡ್ತಾ ಇರ್ತಾನೆ. ಆಗ ಕಾವ್ಯ ಹೇಳ್ತಾ ಇರ್ತಾಳೆ, ಹಾಲ್ ಟಿಕೆಟ್ ಕಳೆದೋಗಿದೆ ಅಂತ ನಿರಾಶೆ ಆಗಬೇಡ ಅಣ್ಣ ಅಂತ ಅನ್ಬೇಕಾದ್ರೆ, ನಿರಾಶೆ ಆಗೋದು ಬಿಟ್ಟರೆ ನನಗಿನ್ನೇನು ಗತಿ ಇದೆ ಹೇಳು ನೋಡೋಣ. ಈಗ ಆಸರೆ ಆಗಿರೋ ನಾನೇ, ಆಸರೆ ಆಗಬೇಕಾಗಿರೋ ನಾನೇ ಈಗ ವಂಚಿತನಾಗಿ ಕೂತ್ಕೊಬಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಮನೆಯವ್ರ ಕಣ್ಣಿಗೆ ಕಣ್ಣಾಗಬೇಕು ಅಂತ ಅಂದ್ಕೊಂಡೆ, ಆದರೆ ಎಲ್ಲರ ಕಣ್ಣಲ್ಲೂ ನಾನು ಕಣ್ಣೀರನ್ನೇ ಬರೆಸ್ತಾ ಇದ್ದೀನಿ. ಈ ನಿನ್ನಣ್ಣ ಯಾವತ್ತೂ ಜೀವನದಲ್ಲಿ ಉದ್ಧಾರ ಆಗಲ್ಲ ಕಾವ್ಯ ಅಂತ ಅನ್ಬೇಕಾದ್ರೆ, ಏನೇನೋ ಯೋಚನೆ ಮಾಡ್ಕೊಂಡು ನೀನು ತಲೆ ಕೆಡಿಸ್ಕೋಬೇಡ ಅಣ್ಣ, ಸಮಾಧಾನ ಮಾಡ್ಕೊಳ್ಳೋ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಮುಳುಗೋವನಿಗೆ ಉಳ್ಕಡ್ಡಿ ಯಾಗ ಹೇಗೆ ಆಸರೆನೋ ಹಾಗೆ ನಿನಗೆ ಅದಕ್ಕೆ ಖಂಡಿತ ಇದ್ದೇ ಇರ್ತಾರೆ, ಅವ್ರಿಗೊಂದು ಫೋನ್ ಮಾಡು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ರಚನನಿಗೆ ಸ್ವಲ್ಪ ಸ್ವಲ್ಪ ಪ್ರಜ್ಞೆ ಬರ್ತಾ ಇರುತ್ತೆ. ಹಾಗೆ ಇದ್ಬಿಟ್ಟು ಸಡನ್ನಾಗಿ ಸುಮನ ಕೇಳ್ತಾ ಇರ್ತಾಳೆ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂದಾಗ, ಇದು ನಮ್ಮ ಬಾಸ್ ಕ್ಯಾಬಿನು, ನೀನು ತಲೆ ಸುತ್ತಿ ಬಿದ್ದಾಗ ಅವರೇ ನಿನ್ನನ್ನು ಕರ್ಕೊಬಂದು ಟ್ರೀಟ್ಮೆಂಟ್ ಕೊಡಿಸಿದ್ರು ಅಂತ ಹೇಳ್ತಾ ಇರ್ತಾಳೆ. ಹೌದಾ, ಹಾಗಾದರೆ ಬಾಸ್ಗೊಂದು thanks ಹೇಳಬೇಕು ಅಂತ ಹೇಳಬೇಕಾದ್ರೆ ಈ ಕಡೆ ಕ್ಲೈಂಟ್ಸ್ ಹೇಳ್ತಾ ಇರ್ತಾರೆ, ಅವರಿಲ್ಲ ಅದೇ ಆಗಲೇ ಮೀಟಿಂಗ್ ಅಂತ ಹೋದ್ರು ಅಂತ ಎಂಪ್ಲಾಯೀಸ್ ಹೇಳ್ತಿರ್ಬೇಕಾದ್ರೆ, ಛೇ ನಾನು thanks ಹೇಳಿಲ್ವಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮ್ಮ ಹೇಳ್ತಾಳೆ, ನಮ್ಮ ಬಾಸ್ ಹಾಗೆ ಎಂಪ್ಲಾಯೀಸ್ನ ಮನೆಯವ್ರ ಥರ ಟ್ರೀಟ್ ಮಾಡ್ತಾರೆ ಅಂದಾಗ ನಿನಗೂ ಅಷ್ಟೇ thanks ಹೇಳಬೇಕು, ಇಂಥ ಕಂಪನಿಯಲ್ಲಿ ನನಗೆ ಕೆಲಸ ಕೊಟ್ಟಿದ್ದಕ್ಕೆ ತುಂಬ thanks ಕಣೆ ಅಂತ ಸುಮ್ಮಂಗೆ ಹೇಳ್ತಾ ಇದ್ದರೆ ಅವಳು ಮಾತ್ರ ಬೇಜಾರಾಗಿ ರಚನಾ ಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುಮ್ಮ ಹೇಳ್ತಾ ಇರ್ತಾಳೆ, ಹೋಗಿ ಫ್ರೆಶ್ ಅಪ್ ಆಗಿ ಬಾ ಅಂತ ಅಂದಾಗ ರೆಸ್ಟ್ ರೂಮಲ್ಲಿ ಅಂತ ಅಂದಾಗ ಅಲ್ಲಿ ತೋರಿಸ್ದಾಗ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ದೇಶಪ್ರೇಮಿ ಕಾಲ್ ಮಾಡ್ತಾ ಇರ್ತಾನೆ. ಹೇಳಿ ಕೃಷ್ಣ ಅವರೇ ಅಂತ ಅಂದಾಗ ಎಲ್ಲಿದ್ದೀರಾ ಅಂತ ಅನ್ಬೇಕಾದ್ರೆ ನಾನು ಸುಮ್ಮ ಮಾತಾಡ್ತಾ ಇರೋದು, ವಾಶ್ರೂಮ್ಗೆ ಹೋಗಿದ್ದಾಳೆ ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾಳೆ. ಬೆಳಗ್ಗೆ ಈ ಕಡೆ ರಚನಾ ತಿಂಡಿ ತಿಂದಿರ್ಲಿಲ್ವಾ ಅಂದಾಗ ಯಾಕೆ ಏನಾಯಿತು ಅಂತ ಕೃಷ್ಣ ಟೆನ್ಷನಿಂದ ಕೇಳ್ತಿರ್ಬೇಕಾದ್ರೆ ತಲೆ ಸುತ್ತಿ ಬಿದ್ದಿದ್ಲು, ಎಲ್ಲ ಕೆಲಸನ ಅವಳೇ ಮಾಡ್ತಾಳೆ ಅಂತ ಅನಿಸುತ್ತೆ, ಯಾಕ್ರಿ ಮದುವೆ ಆದಮೇಲೆ ಚೆನ್ನಾಗಿ ನೋಡ್ಕೋತೀರಾ ಅಂತ ಅಂದ್ಕೊಂಡಿದ್ದೆ, ಈ ಥರ ಟಾರ್ಚರ್ ಕೊಡ್ತಾ ಇದ್ದೀರಾ ಅಂದಾಗ ಕೃಷ್ಣ ತನ್ನ ಮನಸ್ಸಲ್ಲಿ ಬೇಜಾರು ಮಾಡ್ಕೋತಾ ಇರ್ತಾನೆ. ಛೇ ಎಲ್ಲ ಕೆಲಸನೂ ಇವರೊಬ್ಬರೇ ಮಾಡ್ತಾರಲ್ಲ, ಏನು ಮಾಡಲಿ, ನನ್ನ ಮಾತನ್ನು ಕೇಳಲ್ಲ, ಕೆಲಸ ಎಲ್ಲ ಬೇಡ ಅಂತ ಅಂದ್ರೂ ಸಹ ಈ ರೀತಿ ಮಾಡ್ತಾರಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಈಗ ಹೇಗಿದ್ದಾರೆ ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ರಚನೆ ಬಂದಂತ ಫೋನ್ ಕೊಟ್ಟಾಗ, ಏನ್ರಿ ದೇಶಪ್ರೇಮಿಯವರೇ ಇವಾಗ ಕಾಲ್ ಮಾಡಿದ್ದೀರಾ ಅಂದಾಗ, ಯಾಕ್ರಿ ತಲೆ ಸುತ್ತಿ ಬಿದ್ರಂತೆ, ನಾನು ಇವಾಗಲೇ ಬರ್ತೀನಿ ಬನ್ನಿ ಮನೆಗೆ ಅಂದಾಗ, ಪರವಾಗಿಲ್ಲ, ನಾನು ಇವಾಗ ಆರಾಮಾಗಿದ್ದೀನಿ, ನೀವು ಬರಬೇಡಿ, ನಾಳೆ ಎಕ್ಸಾಮ್ ಇದೆ ಓದ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಹಾಲ್ ಟಿಕೆಟೇ ಸಿಕ್ಕಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನಾನೇನಾದರೂ ಹೇಳಿದರೆ ಅವರು ಮತ್ತೆ ತುಂಬ ಟೆನ್ಷನ್ ತಗೋತಾರೆ ಅಂತ ಆ ವಿಷಯನ ಹೇಳೋದೇ ಇಲ್ಲ. ಸರಿ ದೇಶಪ್ರೇಮಿಯವರೇ, ಇಲ್ಲಿ ಅಟ್ಮಾಸ್ಫಿಯರ್ ಎಲ್ಲ ತುಂಬ ಚೆನ್ನಾಗಿದೆ, ಅಷ್ಟೊತ್ತಿಗೆ ನನಗೆ ಇದೇ ರೀತಿ ಆಯಿತು, ನಾನು ಆಮೇಲೆ ಕಾಲ್ ಮಾಡ್ತೀನಿ, ಇವಾಗ ನೀವು ಓದ್ಕೊಳ್ಳಿ ಅಂತ ಫೋನ್ ಕಟ್ ಮಾಡ್ತಾಳೆ. ಅಷ್ಟೊತ್ತಿಗೆ ಕಾವ್ಯ ಬಂದು ಅಣ್ಣನ ಹತ್ರ ಕೇಳ್ತಾ ಇರ್ತಾಳೆ, ಏನಾಯಿತು ಅಂದಾಗ ಈ ಥರ ತಿಂಡಿ ತಿಂದಲೇ ತಲೆ ಸುತ್ತಿ ಬಿದ್ರಂತೆ, ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳ್ದಲೇ ಕೆಲ್ಸಕ್ಕೆ ಹೋಗಿದ್ದಾರೆ, ಒಂದು ಕೆಲಸ ಮಾಡಿ, ಇವಾಗ ನಾನು ಹೇಳೋಕ್ಕಾಗಲ್ಲ, ತುಂಬ ಟೆನ್ಷನ್ ಮಾಡ್ಕೋತಾರೆ, ನೀನು ಒಳಗಡೆ ಹೋಗಿ ಹಾಲ್ ಟಿಕೆಟ್ ಹುಡ್ಕು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಟೆಂಡರ್ ಬಂದುಬಿಟ್ಟು ಜ್ಯೂಸು ಫ್ರೂಟ್ಸು ಎಲ್ಲ ತಂದಾಗ ಅವಳಿಗೆ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಸುಮಾ ಹೇಳ್ತಾ ಇರ್ತಾಳೆ, ನಮ್ಮ ಬಾಸ್ ಅದೇ ರೀತಿ ಕೇರ್ ಮಾಡೋದು ತಗೋ ಅಂತ ಅಂದಾಗ ಜ್ಯೂಸ್ ಕುಡಿತಾ ಇರ್ತಾಳೆ. ಇನ್ನೊಂದು ಕಡೆ ರಂಜಿತ್ ಈ ಕಡೆ ಊರ್ಮಿಳಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಏಳು ರಂಜಿತ್ ಅನ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿನ ರಚನಾ ಕುತ್ತಿಗೆಲಿರೋ ತಾಳಿ ಖಂಡಿತ ಇರಲ್ಲ, ಆ ರೀತಿ ಮಾಡ್ತೀನಿ ಅಂದಾಗ ಒಬ್ಬ ವ್ಯಕ್ತಿಗೆ ಏನು ಬೇಕಾದರೂ ತನ್ನದಾಗಬೇಕು ಅಂತ ಅಂದ್ಕೊಂಡ್ರೆ ಏನು ಬೇಕಾದರೂ ಮಾಡ್ತಾನೆ ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್ ಅಂದಾಗ ಖಂಡಿತ ಅವಳ ಕುತ್ತಿಗೆಯಲ್ಲಿ ತಾಳಿ ಇರೋಕ್ಕೆ ನಾನು ಬಿಡಲ್ಲ, ಆ ಲೆವೆಲ್ಗೆ ನಾನು ಹೋಗೇ ಹೋಗ್ತೀನಿ, ಏಕೆಂದರೆ ಅದು ನನ್ನ ಪ್ರೀತಿ, ನನ್ನ ಕಣ್ಮುಂದೆ ಬೇರೆ ಯಾವನೋ ನನ್ನ ಪ್ರೀತಿನ ಆರಿಸ್ಕೊಂಡು ಹೋಗಿದ್ದಾನೆ, ಈಗಲೂ ನಾನು ಸುಮ್ಮನೆ ಕೂರಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಊರ್ಮಿಳ ಹೇಳ್ತಾ ಇರ್ತಾಳೆ, ನಿಮ್ಮ ಪ್ರೀತಿನ ಉಳ್ಸ್ಕೊಳ್ಳೋಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂದಾಗ ಆ ಕೃಷ್ಣ ನಾಟಕ್ಕೆ ಬ್ರೇಕ್ ಆಗಿ ಅವಾಗ ನನ್ನ ಪ್ರೀತಿ ನಾನು ಗಳಿಸ್ಕೋತೀನಿ, ಹಾಗೆ ಸ್ಟ್ರಾಂಗಾಗೂ ನಾನು ಥಿಂಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಖಂಡಿತ ಅವನು ಫೀಲ್ಡಿಂದಲೇ ಓಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಊರ್ಮಿಳ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಓಡ್ತಿರ್ಬೇಕಾದ್ರೆ ಸುಮಾ ಹೇಳ್ತಾಳೆ, ನಾಳೆ ಆಯಿತಾ ತಿಂಡಿ ತಿನ್ಕೊಂಡು ಬರಬೇಕು, ತಲೆ ಸುತ್ತಿ ಬೀಳ್ಬೇಡ, ಬಾಸ್ ಬೈತಾರೆ ಅಂದಾಗ ಸರಿ ಅಮ್ಮ ಬರ್ತೀನಿ ಅಂತ ಹೋಗ್ತಾ ಇದ್ರೆ ಅಷ್ಟೊತ್ತಿಗೆ ಇನ್ನೊಬ್ಬ ಕ್ಲೈಂಟ್ಸ್ ಬರ್ತಾನೆ. ಆಗ ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ನೋಡಿ ಗೈಸ್, ಬಾಸ್ ಒಂದು ಲೆಟರ್ ಕಳಿಸಿದರೆ ನಾಳೆ ಎಲ್ಲರೂ ಕ್ಯಾಶುವಲ್ ಡ್ರೆಸ್ನ ಹಾಕ್ಬಾರ್ದಂತೆ, ಫಾರ್ಮಸ್ ಡ್ರೆಸ್ ಹಾಕ್ಬೇಕಂತೆ ಅಂತ ಅಂದಾಗ ರಚನೆಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಕೆಲವು ಎಂಪ್ಲಾಯ್ಸ್ ಹೇಳ್ತಾ ಇರ್ತಾರೆ, ಒಂದು ದಿನ ಟೈಮ್ ಕೊಟ್ಟಿದ್ರಲ್ಲ ಬಾಸು, ಒಂದು ದಿನದಲ್ಲಿ ಡ್ರೆಸ್ ಪರ್ಚೇಸ್ ಮಾಡಬೇಕು, ಹಾಗೆ ಫಾರ್ಮಸ್ ಡ್ರೆಸ್ಸಿಗೆ ತಾಳಿ ಬೇರೆ ಸೂಟ್ ಆಗಲ್ಲ ಅಂತ ಮಾತಾಡ್ತಾ ಇದ್ದರೆ ರಚನೆಗೆ ಶಾಕ್ ಆಗ್ತಾ ಇರುತ್ತೆ. ಇದೇನಪ್ಪ ಇದು, ತಾಳಿ ತೆಗಿಬೇಕು ಅಂತ ಹೇಳ್ತಾ ಇದ್ರಲ್ಲ, ನಮ್ಮ ಅತ್ತೆ ಮಾವನಿಗೆ ಬೇರೆ ಇಷ್ಟ ಆಗಲ್ಲ, ನಾನು ಫಾರ್ಮಸ್ ಡ್ರೆಸ್ ಹಾಕೋದು ಇಷ್ಟ ಆಗಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನಾಯಿತು ರಚ್ಚು ಅಂತ ಸುಮಾ ಕೇಳ್ತಾ ಇರ್ತಾಳೆ. ಅಲ್ಲ ಏನಾಯಿತು ರಚ್ಚು ಅಂತ ಅಂದಾಗ ಈ ಥರ ಹೇಳ್ತಾ ಇದ್ದಾರಲ್ಲ, ಏನು ಮಾಡಲಿ, ನಾನು ಈ ಕೆಲಸ ಬಿಡ್ತೀನಿ ಅಂತ ಅಂದಾಗ ಸುಮ್ಮನಿಗೆ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಬಾಸ್ ಹೇಳಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ಸುಮಾ ಹೇಳ್ತಾ ಇರ್ತಾಳೆ, ನೀನು ಆಲ್ರೆಡಿ 3 ತಿಂಗಳು ಏನೇ ಬಂದರೂ ನಾನು ಅದಕ್ಕೆ ಒಪ್ಪಿಗೆ ಇದ್ದೀನಿ ಅಂತ ಸೈನ್ ಮಾಡಿದ್ದೀಯಾ, ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ, ದುಡ್ಡನ್ನೆಲ್ಲ ಹೇಗೆ ಅಡ್ಜಸ್ಟ್ ಮಾಡ್ತೀಯಾ, ನೀನು ಒಪ್ಕೊಳ್ಳೇಬೇಕು ಅಂತ ಆರ್ಡ್ರ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಡ್ರೈವರ್ ಬಂದು ಬನ್ನಿ ಮೇಡಮ್ ನಿಮ್ಮ ಮನೆ ಹತ್ರ ಡ್ರಾಪ್ ಕೊಡ್ತೀವಿ ಅಂದಾಗ ರಚನೆ ಯಾಕೆ ನೀವು ಕೊಡ್ತೀರಾ, ಬಸ್ಸಲ್ಲಿ ಹೋಗ್ತೀನಿ ಅಂತ ಅನ್ಬೇಕಾದ್ರೆ ಬಾಸ್ ಆರ್ಡ್ರ್ ಮಾಡಿದ್ದಾರೆ, ಇಲ್ಲಾಂದರೆ ನನ್ನ ಕೆಲಸ ಹೋಗುತ್ತೆ, ಬನ್ನಿ ಮೇಡಮ್ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಿವರಾಜ್ ಆ ಟಿಕೆಟ್ನ ತೊಗೊಂಡು ಬಂದು ಯೋಚನೆ ಮಾಡ್ತಾ ಇರ್ತಾರೆ, ಅಲ್ಲ ಇಷ್ಟೊಂಥರ ಅಸಡ್ಡೆ ಮಾಡಿದಾನಲ್ಲ, ಆ ಟಿಕೆಟ್ನ ಬಿಸಾಕಿದಾನಲ್ಲ, ಇವನಿಗೆ ಮನೆ ಜವಾಬ್ದಾರಿ ಎಲ್ಲ ಯಾವಾಗ ಗೊತ್ತಾಗುತ್ತೆ, ಎಂಥ ಹುಡುಗ, ಏನು ಮಾಡಲಿ, ಏನಾದರೂ ಮಾಡ್ಕೊಳ್ಳಿ, ನಾನು ಎಲ್ಲಿರುತ್ತೋ ಅಲ್ಲೇ ಬಿಸಾಕ್ತೀನಿ ಅಂತ ಹೋಗ್ತಾ ಇರ್ತಾನೆ. ಮತ್ತೆ ಯೋಚನೆ ಮಾಡ್ತಾನೆ, ಕೃಷ್ಣ ನೋಡಿದರೆ ಸುಮಾರು ದಿನದಿಂದ ಮನೆ ಒಳಗಡೆ ಬಂದಿಲ್ಲ, ಅಥವಾ ಬೇರೆ ಯಾರಾದರೂ ಇದನ್ನು ಬಿಸಾಕಿರ್ಬೋದಾ, ಆದರೂ ಅಷ್ಟು ಸುಲಭವಾಗಿ ಅವನು ಅಸಡ್ಡೆ ಮಾಡಲ್ವಲ್ಲ, ಏನು ಮಾಡೋದು, ಏನೇ ಆಗಲಿ ಅವನಿಗೆ ಆದಷ್ಟು ಬೇಗ ಇದನ್ನು ತಲುಪಿಸ್ತೀನಿ, ಇಷ್ಟ ಇದ್ದರೆ ಬರೀಲಿ, ಗೌರ್ಮೆಂಟ್ ಜಾಬ್ ತೊಗೊಳ್ಳಿ, ಬಿಟ್ಟಿದ್ದೆಲ್ಲ ಅವನಿಗೆ ಅಂತ ಅಂದ್ಕೊಂಡು ಶಿವರಾಜ್ ಆ ಟಿಕೆಟ್ ತೊಗೊಂಡು ಬರ್ತಾ ಇರ್ತಾರೆ.
ಹಾಗೆ ಪರಿ ಯೋಚನೆ ಮಾಡಿಕೊಂಡು ಎಷ್ಟೇ ತಿಂದರೂ ಸ್ಯಾಟಿಸ್ಫಿಕೇಷನ್ ಆಗ್ತಿಲ್ಲ, ಏನು ತಿನ್ನಲಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕಾವ್ಯ ಮತ್ತೆ ಹಾಲ್ ಟಿಕೆಟ್ ಹುಡುಕೋಕ್ಕೆ ಶುರು ಮಾಡ್ತಿರ್ತಾಳೆ. ಅಲ್ಲ ಇದೇನಿದು, ಬೆಳಗಿಂದ KGF ಅಲ್ಲಿ ಚಿನ್ನ ಹುಡುಕ್ದಂಗೆ ಹುಡುಕ್ತಿದ್ದಾಳಲ್ಲ, ಅದೇನು ಹುಡುಕ್ತಿರ್ಬೋದು, ನಾನು ನೋಡೋಣ ಅಂತ ಪರಿ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಪರಿ ಹುಡುಕ್ತಾ ಇರಬೇಕಾದ್ರೆ ಅಲ್ಲಿ ಹರೀಶ ಬಂದು ಡ್ಯಾನ್ಸ್ ಮಾಡ್ಕೊಂಡು ರೊಮ್ಯಾಂಟಿಕ್ ಆಡ್ಕೊಂಡು ಬರ್ತಾ ಇರಬೇಕಾದ್ರೆ ಏನು ಮಾಡ್ತಿದ್ಯಾ ಪರಿ ಅಂದಾಗ, ಈ ಕಡೆ ಏನೋ ಕಾವ್ಯ ಹುಡುಕ್ತಿದ್ದಾಳೆ, ನಾನು ಹುಡುಕ್ತೀನಿ ಅಂದಾಗ, ಏ ದಡ್ಡಿ ಗೊತ್ತಿಲ್ದಲೆ ಏನು ಹುಡುಕ್ತಿದ್ಯಾ ಅಂತ ಅನ್ಬೇಕಾದ್ರೆ ಅಕ್ಕ ಹೇಳಿಲ್ವ ಒಂದು ಕಣ್ಣಿಡು ಅಂತ, ಅದಕ್ಕೆ ಹುಡುಕ್ತಾ ಇದ್ದೀನಿ ಅಂತ ಇಬ್ಬರು ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಿವರಾಜು ಲೆಟ್ರ್ ತಗೊಂಡು ಬರ್ತಿರ್ಬೇಕಾದ್ರೆ ಹಾಲ್ ಟಿಕೆಟ್ ಕೊಡೋಣ ಅಂತ ಬರ್ತಿರ್ಬೇಕಾದ್ರೆ ಮಾವ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಅಂದಾಗ ಸಡನ್ನಾಗಿ ಹಾಗೆ ಹಾಲ್ ಟಿಕೆಟ್ನ ಬೀಳಿಸ್ಬಿಡ್ತಾನೆ. ಇದೇನಿಂತ ನೋಡಿಕೊಂಡು ಹಾಗೆ ಪರಿ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.